ಹಿಂದಿನ ವಾರ ನಮ್ಮನ್ನ ನಮೀಬಿಯಾ ಕರ್ಕೊಂಡು ಹೋದ್ರು. ನಮೀಬಿಯಾದಲ್ಲಿ ಆರು ದಿನದ ಪ್ರವಾಸವನ್ನ ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು ಸರ್. ಇವತ್ತು ನಮೀಬಿಯಾದ ಇತೋಷಾ ನ್ಯಾಷನಲ್ ಪಾರ್ಕ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು.
ಎಸ್ ಸರ್, ನಮ್ಗೆ ಅಲ್ಲಿ ಏನೇನ್ ಪರಿಚಯ ಮಾಡಿಸ್ತೀರಿ ಮಾಡಿಸಿ.
Etosha, one of the biggest national parks in Africa. ಇದು ಏರಿಯಾ ಬಂದು twenty two thousand square kilometers. So you can imagine it is like a small state in India. ನಮ್ಮ ಮಣಿಪುರ, ಮೇಘಾಲಯ ಈ ತರ ಸ್ಟೇಟ್ಸ್ ತಗೊಂಡ್ರೆ it is as big as a state ಒಂದು ನ್ಯಾಷನಲ್ ಪಾರ್ಕ್. ಇದು ತುಂಬಾ ಆಕ್ಟಿವ್ ವೈಲ್ಡ್ ಲೈಫ್ ಇದೆ ಇಲ್ಲಿ. Hundred and fifteen species of mammals ಇಲ್ಲಿ ರೆಕಾರ್ಡ್ ಆಗಿದೆ. ಮತ್ತೆ three hundred and fifteen species of birds ಇಲ್ಲಿ ರೆಕಾರ್ಡ್ ಆಗಿದೆ. ಇದು ಆಕ್ಚುಲಿ ಒಂದು ಹ್ಯೂಜ್ ಸಾಲ್ಟ್ ಪ್ಯಾನ್ ಇದು. ಸೊ ಮಳೆ ಬಂದಾಗ, ಜೋರ್ ಮಳೆ ಬಂದ್ರೆ, ಅಂದ್ರೆ ತುಂಬಾ ರೇರಿಟಿಯಲ್ಲಿ ಜೋರ್ ಮಳೆ ಬಂದ್ರೆ ಅಲ್ಲಿ ನೀರು ಸ್ವಲ್ಪ ನಿಲ್ಲುತ್ತೆ. ಆ ನಿಂತಿದ್ದ ನೀರಲ್ಲಿ ಈ ಫ್ಲೆಮಿಂಗೋಸು ಎಲ್ಲ ಬರುತ್ತೆ. ಸೊ ಅದು ಮೈಗ್ರೇಟರಿ ಬರ್ಡ್ಸ್ ಅದು. ಸೊ ಅಲ್ಲಿ ಬರುತ್ತೆ. ಅದು ಬಿಟ್ರೆ the resident mammal life is fantastic. ನಿಮ್ಗೆ big herds of elephants, big prides of lions ಎಲ್ಲ ನೋಡಕ್ಕೆ ಸಿಗತ್ತೆ. ಮತ್ತೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆಂಟಲೋಪ್ಸ್. ನಿಮ್ಗೆ ಆಫ್ರಿಕಾನಲ್ಲಿ ಬಿಗ್ ನಂಬರ್ ಆಫ್ ಆಂಟಲೋಪ್ಸ್ ಇದೆ. Seventy one species of antelopes are there in Africa totally. ಅದರಲ್ಲಿ ಹದಿನೈದರಿಂದ ಹದಿನೈದು ಹದಿನೇಳು ಸ್ಪೀಶೀಸ್ ಆಫ್ ಆಂಟಲೋಪ್ಸ್ ನ ಇಲ್ಲಿ ನಾವು ಶೂಟ್ ಮಾಡಿದೀವಿ. Entire activity is around the water holes. ಮತ್ತೆ ಇಲ್ಲಿ wild life viewing and photographing ತುಂಬಾ ಫೆಸಿಲಿಟೇಟ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಲಾಡ್ಜಸ್ ಕಟ್ಟಿದ್ದಾರೆ with in the park. Systematic ಆಗಿ ಮಾಡಿದ್ದಾರೆ. ನೀವು ಅನುಕೂಲಕ್ಕೆ ಮತ್ತೆ ನಿಮ್ಮ ಇಷ್ಟಕ್ಕೆ ತಕ್ಕಂಗೆ ನೀವು ಪ- ಇದನ್ನ ಲಾಡ್ಜಸ್ ಸೆಲೆಕ್ಟ್ ಮಾಡ್ಕೋಬಹುದು. ಒಂದು ಗವರ್ಮೆಂಟ್ ರನ್ ಲಾಡ್ಜ್, ಇನ್ನೊಂದು private run lodge. So government run lodges ಎಲ್ಲ ತುಂಬಾ ಪ್ರೈಮ್ ಏರಿಯಾಸ್ ಅಲ್ಲಿ ಇದೆ ಮತ್ತೆ ಹೈ ಡಿಮ್ಯಾಂಡ್. ನೀವು ಒಂದ್ ವರ್ಷಕ್ಕೆ ಮುಂಚೆ ಬುಕ್ ಮಾಡ್ಲಿಲ್ಲ ಅಂತಂದ್ರೆ ಇಲ್ಲಿ ನಿಮ್ಗೆ ಆ, ಸಿಕ್ಕೋದಿಲ್ಲ. ಇಲ್ಲಿ ನೀವು ರೂಮ್ ಅಲ್ಲಿ ಯಾರು ಇರ್ತಾರೆ ಅವರು ಮಾತ್ರನೇ ಅಲ್ಲಿ ಫೋಟೋಗ್ರಫಿ ಮಾಡಕ್ಕೆ ಎಂಟ್ರಿ ಕೊಡೋದವ್ರು. ಸೊ ಇನ್ನೊಂದು ಏನು ಅಂದ್ರೆ ಇಲ್ಲಿ ಸ್ಪೆಷಾಲಿಟಿ, ಎಲ್ಲ ಲಾಡ್ಜ್ ಅಲ್ಲಿ, ದೊಡ್ಡ ದೊಡ್ಡ ಲಾಡ್ಜ್ ಅಲ್ಲಿ ವಾಟರ್ ಹೋಲ್ಸ್ ಮಾಡಿರ್ತಾರೆ within the lodge premises. ನಿಮ್ಮ ರೂಮ್ ಮುಂದೆನೆ ನಿಮ್ಗೆ ಎಷ್ಟೋ ಕಡೆ ವೈಲ್ಡ್ ಲೈಫ್ ನೋಡೋ ಚಾನ್ಸ್ ಕೂಡ ಇದೆ. ನ್ಯಾಚುರಲ್ ವಾಟರ್ ಹೋಲ್ ಕೂಡ ಇದೆ, ಇವ ಮ್ಯಾನ್ ಮೇಡ್ ಕೂಡ ಇದೆ. ಅದ್ರ ಮುಂದೆನೆ ಇವರು ಲಾಡ್ಜಸ್ ಕಟ್ಟಿ ರೂಮ್ ಬಾಲ್ಕನಿನಲ್ಲಿ ಕೂತ್ಕೊಂಡು ನೀವು ವ್ಯೂ ಮಾಡ್ಬೋದು, ಲಾಂಗ್ ಲೆನ್ಸ್ ಇದ್ರೆ ಫೋಟೋಗ್ರಾಫ್ ಮಾಡ್ಬೋದು. ಮತ್ತೆ ಫೋಟೋಗ್ರಫಿ ಗ್ಯಾಲರಿ ಕೂಡ ಮಾಡಿದ್ದಾರೆ, ಬೆಂಚಸ್ ಹಾಕ್ಬಿಟ್ಟು ನೀವು ಅಲ್ಲಿ ಆ ಬೆಂಚ್ ಅಲ್ಲಿ ಹೋಗಿ ಕೂತ್ಕೊಂಡು ನೀವು ನಿಮ್ ಪಾಡಿಗೆ ನೀವು ಫೋಟೋಗ್ರಫಿ ಮಾಡ್ಕೋಬಹುದು. ಮತ್ತೆ ರಾತ್ರಿ ಹೊತ್ತು ಫ್ಲಡ್ ಲೈಟ್ ಹಾಕ್ತಾರೆ. ಸೊ ವಾಟರ್ ಹೋಲ್ಗೆ ಯಾವ್ದಾದ್ರು ಅನಿಮಲ್ ಬಂದ ತಕ್ಷಣ, ಇವಾಗ ರೈನೋ ಬರುತ್ತೆ, ನಾವು ಇದ್ದಾಗ ರೈನೋ ಬಂತು, ಲಯನ್ಸ್ ಬಂತು, ಬ್ಲ್ಯಾಕ್ ರೈನೋ ಕೂಡ ಬಂತು. Black rhino is endangered species, ಅದು ಅದು ಕೂಡ ಬಂತು. ಬಂದು almost one one and half hours ಅದು ನೀರಲ್ಲೇ ಆ, ನಿಂತ್ಕೊಂಡಿತ್ತು ಕೂಡ. ಆವಾಗ ನಾವು ಫ್ಲಡ್ ಲೈಟ್ ಅಲ್ಲಿ ಅದನ್ನ ಶೂಟ್ ಮಾಡಿದ್ವಿ. ಬಟ್ ನ್ಯಾಚುರಲ್ ಲೈಟ್ ಅಲ್ಲಿ ಮಾಡಿದಷ್ಟು ಚೆನ್ನಾಗಿ ಫೋಟೋಸ್ ಬರಬೇಕು ಅಂದ್ರೆ ನಿಮ್ಗೆ ಒಳ್ಳೆ ಲೈಟ್ ಅಲ್ಲಿ ಫೋಟೋಗ್ರಾಫ್ ಮಾಡಬೇಕು. ಇನ್ನೊಂದೇನಂದ್ರೆ ನೀವು ಇದರಲ್ಲಿ ರಿಫ್ಲೆಕ್ಷನ್ ಶಾಟ್ಸ್ ಮಾಡ್ಬೋದು. ಸೊ ಸನ್ಸೆಟ್ ಆಗ್ಬೇಕಾದ್ರೆ ಅದ್ರದ್ದು ರಿಫ್ಲೆಕ್ಷನ್ ನೀರಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಮೇನ್ಲಿ ಶೂಟ್ ಮಾಡಿದ್ದು ಬಿಗ್ ಪ್ರೈಡ್ ಆಫ್ ಲಯನ್ಸ್ ಮತ್ತೆ ಎಲಿಫೆಂಟ್ಸ್ ಕೂಡ ಮಾಡೋದು. ಇದು ಹೋಲ್ಸೇಲ್ ಮಾರ್ಕೆಟ್, ಇದು ಹಂಡ್ರೆಡ್ ಪ್ಲಸ್ ಎಲಿಫೆಂಟ್ಸ್ ಇತ್ತು. ಸೊ ಈ ತರ ನಿಮ್ಗೆ ದೊಡ್ಡ ಹರ್ಡ್ ಲೈನ್ ಆಗಿ ನಡ್ಕೊಂಡ್ ಬರೋದು, ಈ ತರ ಇಮೇಜಸ್ ಮಾಡಕ್ಕೆ ತುಂಬಾ ಚೆನ್ನಾಗಿ ಸಿಗತ್ತೆ. Sunset, sunrise is the main time. ಒಂಬತ್ತು ಹತ್ತು ಗಂಟೆ ಆಗ್ಬಿಟ್ರೆ ಇಲ್ಲಿ ನೀವು ಫೋಟೋಗ್ರಫಿ ತುಂಬಾ ಚಾಲೆಂಜಿಂಗ್. ಹೀಟ್ ಜಾಸ್ತಿ ಆದ್ರೆ ನೀವು ಫೋಟೋಗ್ರಫಿ ಮಾಡಕ್ ಆಗೋದಿಲ್ಲ, ಮಾಡಿದ್ರೆ ನೀವು ಚೆನ್ನಾಗಿ ಬರೋದಿಲ್ಲ, ಕ್ವಾಲಿಟಿ ಇರೋದಿಲ್ಲ. ಯಾಕೆಂದ್ರೆ ಹೀಟ್ ಮತ್ತೆ ಹೇಸ್ ಇರುತ್ತೆ ಫೋಟೋಸ್ ಅಲ್ಲಿ, ಅದು ಬರೋದ್ರಿಂದ you will not get a clear good picture. ಅದರಿಂದ ನೀವು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಶೂಟ್ ಮಾಡ್ಬೋದು ಅಷ್ಟೇ ಸಮ್ಮರ್ ಅಲ್ಲಿ. ಸೊ ಅದಾದ್ಮೇಲೆ ನೀವು ಫೋಟೋಗ್ರಫಿ ಮಾಡೋಕ್ಕಾಗಲ್ಲ. ಅಗೇನ್ ತಿರುಗಿ ಮೂರು ಗಂಟೆ ಆದ್ಮೇಲೆ ಮಧ್ಯಾಹ್ನ ಫೋಟೋಗ್ರಫಿ ಸ್ಟಾರ್ಟ್ ಆಗುತ್ತೆ. ಸನ್ ಸ್ಲ್ಯಾಂಟ್ ಆಗ್ಬೇಕು, ಅವಾಗ್ಲೇನೆ ನಿಮ್ಗೆ ಫೋಟೋ ಕ್ವಾಲಿಟಿ ಚೆನ್ನಾಗಿ ಬರೋದು. ನಾವು ಇದ್ರಲ್ಲೇನೆ ವಾಟರ್ ಹೋಲಲ್ಲೇ ನಾವು ಮಧ್ಯಾಹ್ನ ಲಂಚ್ ಮಾಡ್ಕೊಂಡು ತಿರುಗಿ ಮೂರು ಗಂಟೆಗೆ ಬಂದು ಕೂತಾ ಇದೀವಿ ವ್ಯೂಯಿಂಗ್ ಗ್ಯಾಲರಿನಲ್ಲಿ, ಅಲ್ಲಿಂದ ಫೋಟೋಗ್ರಫಿ ಮಾಡಿದ್ದು. ಮತ್ತೆ ಹ್ಯೂಜ್ ನಂಬರ್ ಆಫ್ ಜೀಬ್ರಾಸ್ ಬರುತ್ತೆ, ಆಂಟೆಲೋಪ್ಸ್ ಬರುತ್ತೆ, different types of antelopes.
Antelopes ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ಕೊಟ್ರೆ ನಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ.
Antelopes ಅಂದ್ರೆ ನಿಮ್ಗೆ ಆಂಟ್ಲರ್ಸ್ ಇರೋದು. ಆಂಟ್ಲರ್ ಅಂದ್ರೆ ಕೊಂಬು, ಕೊಂಬಿರೋದು ಜಿಂಕೆ ಜಾತಿಗೆ ಸೇರಿದ್ದು ಇವೆಲ್ಲ. ಇದರಲ್ಲಿ ಹಲವಾರು ವಿಧದ್ದು ಆಂಟೆಲೋಪ್ಸ್ ಇದೆ. ಆಫ್ರಿಕಾನಲ್ಲಿ ಎಪ್ಪತ್ತೊಂದು ಸ್ಪೀಶೀಸ್ ಆಫ್ ಆಂಟೆಲೋಪ್ಸ್ ಇದೆ. ಅದರಲ್ಲಿ ನಾವು ಈ ಟ್ರಿಪ್ ಅಲ್ಲಿ ಒಂದು ಹದಿನೇಳು ಹದಿನೆಂಟು ಸ್ಪೀಶೀಸ್ ಆಫ್ ಆಂಟೆಲೋಪ್ಸ್ ನ ಶೂಟ್ ಮಾಡಿದೀವಿ. ಸೊ ನಿಮ್ಗೆ ಒಂದೊಂದು you see them in hundreds, like ಇದು ಸ್ಪ್ರಿಂಗ್ ಬಾಕ್ಸ್, ಇದೆಲ್ಲ ಹಂಡ್ರೆಡ್ ಹಂಡ್ರೆಡ್ ಅಲ್ಲಿ ಸಿಗತ್ತೆ. ಝೀಬ್ರಾಸ್ ಇವೆಲ್ಲಾನು ನಿಮ್ಗೆ ತುಂಬಾ ನಂಬರ್ಸ್ ಅಲ್ಲಿ ಸಿಗತ್ತೆ. ಈ ರೇರ್ ಆಂಟಿಲೋಪ್ ಲೈಕ್ ಸೇಬಲ್ ಇವೆಲ್ಲ ನಿಮ್ಗೆ ನೋಡೋದು ತುಂಬಾ ಕಷ್ಟ. ಯಾಕೆಂದ್ರೆ ಅದು ಶೈ ಆಂಟಿಲೋಪ್. ಅದು ಶೈ ಯಾಕಾಗಿದೆ ಅಂತಂದ್ರೆ ತುಂಬಾ ಚೆನ್ನಾಗಿ ಅದಕ್ಕೆ ಕೊಂಬಿರೋದ್ರಿಂದ ಅದನ್ನ ಟ್ರೋಫಿ ಹಂಟಿಂಗ್ ಗೆ ಹಂಟ್ ಮಾಡ್ತಾರೆ. ಅದ್ರದ್ದು ಕೊಂಬು ಅಥವಾ ತಲೆನ ಕಟ್ ಮಾಡ್ಕೊಂಡು ಹೋಗಿ ಮನೆಗಳಲ್ಲಿ ಟ್ರೋಫಿ ತರ ಡಿಸ್ಪ್ಲೇ ಮಾಡ್ತಾರೆ. ಅದರಿಂದ ಅದು ನಂಬರು ಕಮ್ಮಿ ಆಗೋಗಿದೆ, ಮತ್ತೆ it has become very shy. ಮನುಷ್ಯರನ್ನ ನೋಡಿದ್ರೆ ದೂರ ಓಡೋಗಂತ ಇದು ಪರಿಸ್ಥಿತಿ ಆಗಿದೆ ಇದು. ಆ ನಮ್ದೇ ಇದರಲ್ಲಿ ಒಂದು ಪ್ರೈವೇಟ್ ಗೇಮ್ ರಿಸರ್ವ್ ಅಲ್ಲಿ ನಾವು ಅದನ್ನ ಚೆನ್ನಾಗಿ ಶೂಟ್ ಮಾಡಕ್ಕಾಯ್ತು. ಇಲ್ದರೆ ಸೇಬಲ್ ನೋಡೋದು ತುಂಬಾನೇ ಕಷ್ಟ. ಸೇಬಲ್ ಇದೆ, ಮತ್ತೆ ಆರಿಕ್ಸ್ ಇದೆ, ಮತ್ತೆ ಕುಡು, ಕುಡುನಲ್ಲಿ ಲೆಸರ್ ಕುಡು, ಗ್ರೇಟರ್ ಕುಡು ಅಂತ ಬರುತ್ತೆ. ಅದರಲ್ಲಿ ಕುಡುನಲ್ಲಿ ಕೊಂಬು ಅದ್ರದ್ದು ಒಂದು ರೌಂಡ್ ಹಾಕೊಂಡು ಹಿಂಗೆ ಬೆಳೆದಿರುತ್ತೆ. ಬ್ಯೂಟಿಫುಲ್ ಅನಿಮಲ್ಸ್ ಇದು. ಇದೆಲ್ಲ ನಮ್ಗೆ ನೋಡಕ್ಕೆ ಸಿಗ್ತದೆ. ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇತೋಷಾನಲ್ಲಿ ಆ ಜಿರಾಫ್ ನೀವು ತುಂಬಾ ನಂಬರ್ಸ್ ಅಲ್ಲಿ ನೋಡ್ಬೋದು. ನಾವು ಒಂದು ಸತಿ ಒಂದು ಗುಂಪು ನಾವು ನೋಡಿದ್ದು ಇಪ್ಪತ್ತೆರಡು ಇಪ್ಪತ್ಮೂರು ಒಟ್ಟಿಗೆ ಇತ್ತು ಜಿರಾಫ್. ಸೊ ಅಷ್ಟೊಂದು ನೋಡೋದು ಬಹಳ ರೇರಿಟಿ. ನಾವು ಬೇರೆ ಕಡೆ ನೋಡಿರೋದು ಏಳು ಎಂಟು ಅಥವಾ ಹತ್ತರವರೆಗೂ ನೋಡ್ತೀವಿ. ಬಟ್ ಇಲ್ಲಿ ಒಂದು ಕಡೆ ಇಪ್ಪತ್ಮೂರು ಜಿರಾಫೆ ಇತ್ತದು. ಪ್ಯಾನರೋಮಿಕ್ ಫೋಟೋ ಕೂಡ ಮಾಡಿದೀನಿ, ಅದೆಲ್ಲಾನು ಒಟ್ಟಿಗೆ ವಾಟರ್ ಹೋಲ್ ಹತ್ರ ನಿಂತಿರೋದು. ಆಮೇಲೆ ಇನ್ನೊಂದು ಏನಂದ್ರೆ ಇಲ್ಲಿ ಇತೋಷಾನಲ್ಲಿ ಎಕ್ಸ್ಟ್ರೀಮ್ ಡ್ರೈ ಕಂಡೀಷನ್ ಇರೋದ್ರಿಂದ ಅವಾಗ ಅವಾಗ ಇದು ಡಸ್ಟ್ ಸ್ಟಾರ್ಮ್ ಬರುತ್ತೆ, Sand Storm. ಇದರಲ್ಲಿ ಜೋರ್ ಗಾಳಿ ಬಂದಾಗ ಈ ಧೂಳು ಎದ್ದೇಳುತ್ತೆ. ಆ ಧೂಳು ಎದ್ದಾಗ ನಿಮ್ಗೆ ಬೇರೆ ಚಿಕ್ಕ ಚಿಕ್ಕ ಪ್ರಾಣಿಗಳೆಲ್ಲಾನು ಆ ಧೂಳಲ್ಲಿ ಕವರ್ ಆಗ್ಬಿಡುತ್ತೆ, ಕಾಣೋದೇ ಇಲ್ಲ. ಬಟ್ ಜಿರಾಫೆ ಮಾತ್ರ ಅದರಲ್ಲಿ ಆ ಧೂಳಲ್ಲೂನು ಅದ್ರ ತಲೆ ಮಾತ್ರ ನಿಮ್ಗೆ ಮೇಲ್ಗಡೆ ಧೂಳಲ್ಲಿ ನಿಂತಿರೋದು ಕಾಣತ್ತೆ. ಅದು ಒಂಥರ ಸ್ಪೆಷಲ್ ಫೋಟೋಗ್ರಾಫ್ಸ್ ಇದೆಲ್ಲ. ಇದು ನೀವು ಬೇರೆ ಕಡೆ ರೆಪ್ಲಿಕೇಟ್ ಮಾಡಕ್ಕಾಗಲ್ಲ. ಜಿರಾಫೆ ಫೋಟೋ ಎಲ್ಲಾ ಕಡೆ ತೆಗಿಬೋದು, ಆದ್ರೆ ಆ Sand Storm ಅಲ್ಲಿ ಆ ತರ ಅದು ಪ್ರಾಣಿ ಹೆಂಗೆ ಸರ್ವೈವ್ ಆಗುತ್ತೆ, ಯಾವ ತರ ಅದು ಬರೀ ಹಿಂಗೆ ತಲೆ ಮಾತ್ರ ಮೇಲೆತ್ಕೊಂಡು ಡಸ್ಟ್ ಸ್ಟಾರ್ಮ್ ಇಂದ ಮೇಲ್ಗಡೆ ಅದು ಡಸ್ಟ್ ಇಂದ ಡಸ್ಟ್ ಅದ್ರ ಬಾಡಿ ಎಲ್ಲ ಕವರ್ ಆಗಿರುತ್ತೆ, ತಲೆ ಮಾತ್ರ ಮೇಲ್ಗಡೆ ಓಪನ್ ಆಗಿರುತ್ತೆ. ಸೊ ಈ ತರ ಫೋಟೋಗಳು ತೆಗಿಯಕ್ಕೆ ಬಹಳ ಚೆನ್ನಾಗಿರುತ್ತೆ. ಅದೇ ನಾನ್ ಮೊದ್ಲೇ ಹೇಳ್ದಂಗೆ ಇದು it is a very very challenging conditions of photography. ನಿಮ್ಗೆ ಬೇರೆ ಮಸೈ ಮಾರಾನಲ್ಲಿ ಇಲ್ಲೆಲ್ಲ ನೀವು ಫೋಟೋ ತೆಗೆದ್ರೆ ಯಾವಾಗ್ಲೂ ಗ್ರೀನ್ ಬೀಜ ಬ್ಯಾಕ್ ಗ್ರೌಂಡ್ ಇರುತ್ತೆ, ಹಸಿರು ಹುಲ್ಲಿರುತ್ತೆ, ನಿಮ್ಗೆ ಎಲ್ಲಿ ತೆಗೆದ್ರು ಪ್ರಾಣಿಗಳು ಬಹಳ ಚೆನ್ನಾಗ್ ಕಾಣುತ್ತೆ. ಬಟ್ ಇಲ್ಲಿ it is a entirely different landscape. ಇದು ಎಲ್ಲಿ ನೋಡಿದ್ರು ಡ್ರೈ, ಮತ್ತೆ ವೈಟ್ ಲೈಟ್ ರಿಫ್ಲೆಕ್ಟ್ ಆಗತ್ತೆ, ನೆಲದಿಂದ ಲೈಟ್ ರಿಫ್ಲೆಕ್ಟ್ ಆಗತ್ತೆ. ನೀವು ಆ ಟೈಮಲ್ಲಿ ನೀವು ಫೋಟೋಗ್ರಫಿ ಮಾಡಕ್ ಆಗಲ್ಲ. ಅದನ್ನ ಹೆಂಗೆ ನೀವು ಆ ಲೈಟ್ ಯಾವ ತರ ಕಟ್ ಮಾಡ್ಬೇಕು, ಇದೆಲ್ಲಾನು ಚಾಲೆಂಜಿಂಗ್ ಫೋಟೋಗ್ರಫಿ ಆಸ್ಪೆಕ್ಟ್.
ಈ ಜಿರಾಫಿನ ಯಾವ್ದು ಹಂಟ್ ಮಾಡುತ್ತೆ?
ಲಯನ್ಸ್ ಲಯನ್ಸ್ ಹಂಟ್ ಮಾಡುತ್ತೆ ಜಿರಾಫೆನ.
ಹ್ಮ್
ಇದು ಏನಂದ್ರೆ ಯೂಶಲ್ ಆಗಿ ಇದನ್ನ ಬೇರೆ ಝೀಬ್ರಾ ಆಗ್ಲಿ ಬೇರೆ ಆಂಟೆಲೋಪ್ನೆಲ್ಲ ಹಂಟ್ ಮಾಡುತ್ತೆ. ಬಟ್ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ಸ್ ಬೇರೆ ಏನು ಸಿಕ್ಕದೇ ಇದ್ದಾಗ ಈ ತರ ದೊಡ್ಡ ದೊಡ್ಡ ಪ್ರಾಣಿನೇ ಹಂಟ್ ಮಾಡ್ಬೇಕಾಗತ್ತೆ. ಮತ್ತೆ ಇನ್ನೊಂದು ಪ್ರೈಡ್ ಸೈಜ್ ಜಾಸ್ತಿ ಇತ್ತು ಅಂದ್ರೆ ಒಂದೊಂದು ಪ್ರೈಡ್ ಇಪ್ಪತ್ತು ಇಪ್ಪತ್ತೈದು ಸಿಂಹಗಳು ಇರ್ತವೆ. ಅದಕ್ಕೆ ಚಿಕ್ಕದು ನೋಡಿದ್ರೆ ಏನು ಸಾಕಾಗೋದಿಲ್ಲ ಅದಕ್ಕೆ. ಅದಕ್ಕೆ ಏನ್ ಮಾಡುತ್ತೆ ಆ ಟೈಮಲ್ಲಿ ಈ ತರ ಜಿರಾಫೆ ಅಥವಾ ಕೋಣ, ಕಾಡ್ ಕೋಣನ ಹಂಟ್ ಮಾಡುತ್ತೆ. ಅದಕ್ಕೆ ಆವಾಗ ಎಲ್ಲಾ ಫುಲ್ ಪ್ರೈಡ್ಗೆ ಊಟ ಸಿಗುತ್ತೆ. ಈ ಪ್ರೈಡ್ ಅಲ್ಲಿ ಏನಂದ್ರೆ ಜಾಸ್ತಿ ಹಂಟ್ ಮಾಡೋದು ಫಿಮೇಲ್ಸ್. ದೊಡ್ಡ ಕಿಲ್ ಇದ್ರು ಮಾತ್ರನೇ. ಇದು ಲೈಕ್ ಜಿರಾಫೆ ಅಥವಾ ಕಾಡ್ ಕೋಣ ಹಂಟ್ ಮಾಡ್ಬೇಕಾದ್ರೆ ಮೇಲ್ ಬರುತ್ತೆ. ಇಲ್ದೇ ಚಿಕ್ಕ ಚಿಕ್ಕದೇನೆಲ್ಲ ಈ ಫಿಮೇಲ್ಗಳೇ ಹಂಟ್ ಮಾಡೋದು. ಫಿಮೇಲ್ ಹಂಟ್ ಮಾಡಿದ್ರು ಫಸ್ಟ್ ತಿನ್ನೋದು ಗಂಡೆನೆ. ಮೇಲ್ ಲಯನ್ ಫಸ್ಟ್ ಬಂದು ಅದು ತಿಂದು ಅದಾದ್ಮೇಲೆ ಮಿಕ್ಕಿದ್ದನ್ನ ಫಿಮೇಲ್ಸ್, ಆಮೇಲೆ ಮರಿಗಳು, ಈ ತರ ಹೈರಾರ್ಕಿನಲ್ಲಿ ಊಟ ಅದ್ರದ್ದು. ಬಸ್ ಫಸ್ಟ್ ಮೇಲ್ ತಿನ್ಬಿಡುತ್ತೆ ಯಾವಾಗ್ಲೂ. ಇದರಲ್ಲಿ ಕೋಣ ಹಂಟ್ ಮಾಡ್ಬೇಕಾದ್ರೆ ಮಾತ್ರ ಮೇಲ್ ಇದೆ ಮಸ್ಟ್. ಯಾಕೆಂದ್ರೆ ಅದ್ರದ್ದು ಬಾಡಿ ವೆಯ್ಟ್ ಇದೆಯಲ್ಲ, ಅದು ಹತ್ತತ್ರ ಒಂದು ಮುನ್ನೂರ್ ಮುನ್ನೂರ ಐವತ್ತು ಕೆಜಿ ಇರುತ್ತೆ ಅದು. ಅಥವಾ ದೊಡ್ಡ ಮೇಲ್ ಅಂದ್ರೆ it goes up to four hundred K G. ಅದು ಕೋಣದ ಮೇಲೆ ಎಗರಿ ನಿಂತು ಬಿಡುತ್ತೆ ಅದು. ಅದು ಅವಾಗ ಇದೆಲ್ಲಾನು ಬೇರೆ ಇದೆಲ್ಲ ಹಿಡ್ಕೊಂಡು ಅದ್ರದ್ದು ಕಾಲು ಕತ್ತು ಎಲ್ಲ ಹಿಡ್ಕೊಂಡು ಅದಕ್ಕೆ ಬೀಳಿಸ್ಬೇಕು. ಕೋಣ ಕೆಳಗಡೆ ಬೀಳೋವರ್ಗುನು ಬ್ಯಾಟಲ್ is not won. ಕೋಣ ಕೆಳಗ್ ಬಿದ್ರೇನೆ ಅದ್ರದ್ದು ಆಟ ಮುಗೀತು ಅಂತ. ಇಲ್ಲದೇ ಇದ್ರೆ ತುಂಬಾನೇ ಕಷ್ಟ ಇದೆ ಕೋಣ ಹಂಟ್ ಮಾಡೋದು. ನಾವು ಬೋಟ್ಸ್ವಾನಾನಲ್ಲಿ ನೋಡಿದೀವಿ, ತುಂಬಾನೇ ಕಷ್ಟ ಇದೆ ಹಂಟ್ ಮಾಡೋದು, ಅಷ್ಟು ಈಸಿ ಅಲ್ಲ. ಹಂಟ್ ಮಾಡಿದ್ಮೇಲೆ ಅದನ್ನ ಓಪನ್ ಮಾಡೋದು ಅಷ್ಟೇ ಕಷ್ಟ ಇದೆ. ಯಾಕಂದ್ರೆ ಇದ್ರ ಚರ್ಮ ಇಷ್ಟು ದಪ್ಪ ಇರುತ್ತೆ. ಇದು ಒಂದು ಹೊಟ್ಟೆ ಕೆಳಗಡೆ ಎಲ್ಲಿ ಅದಕ್ಕೆ ಸಾಫ್ಟ್ ಟಿಶ್ಯೂ ಇರುತ್ತೆ ಅಲ್ಲಿ ಇದನ್ನ ಫಸ್ಟ್ ಓಪನ್ ಮಾಡುತ್ತೆ. ಅದ್ರವರೆಗೂ ಅದಕ್ಕೆ ತಿನ್ನಕ್ ಆಗಲ್ಲ. ಎಲ್ಲ ಹಂಟ್ ಮಾಡಾದ್ಮೇಲೆ ಅರ್ಧ ಗಂಟೆ ಒಂದ್ ಗಂಟೆ ಸುಧಾರಿಸ್ಕೋತವೆ ಕೂತ್ಕೊಂಡು, ಅಲ್ಲಿವರೆಗೂ ತಿನ್ನಕ್ ಆಗಲ್ಲ, ಅದಕ್ಕೆ ಏಸುಸ್ರು ಬರ್ತಾ ಇರುತ್ತೆ. ಇದೆಲ್ಲ ನೋಡಕ್ಕೆ ಬಹಳ ಸ್ಪೆಷಲ್ ಇದು.
ನೀವು ಜಿರಾಫೆಗಳು ನೋಡ್ಬೇಕಾದ್ರೆ ಏನಾದ್ರು ಸ್ಪೆಷಲ್ ಅನ್ನೋ ತರದ್ದು ಏನಾದ್ರು ಕಾಣಿಸ್ತಾ ಇತ್ತಾ?
ಅದ್ರದ್ದು ಬಿಹೇವಿಯರ್. ಇದೆಲ್ಲ ನಿಂತ್ಕೊಂಡು ಆರಾಮಾಗಿ ನೀರ್ ಕುಡ್ಕೊಂಡು ಎಲ್ಲ ಇತ್ತು ಆರಾಮಾಗಿ. Around four o'clock sudden ಆಗಿ ಅಷ್ಟು ಜಿರಾಫೆಗಳು ಸರಿ ಒಂದೇ ಕಡೆಗೆ ಹಿಂಗೆ ಗುಂಪಾಗಿ ನಿಂತ್ಕೊಂಡ್ಬಿಡ್ತು. ಯಾವ ತರ ಅಂತಂದ್ರೆ ಅದು ನಾಲ್ಕು ಡೈರೆಕ್ಷನ್ ಅಲ್ಲೂ ನೋಡ್ತಾ ಇದೆ, ಬಾಡಿ ಎಲ್ಲ ಒಟ್ಟಿಗೆ ಇದೆ, ತಲೆ ಡೈರೆಕ್ಷನ್ ಮಾತ್ರ ಬೇರೆ ಬೇರೆ ಇದೆ. ಆ ತರ ನಿಂತ್ಕೋತು. ಅದ್ ನಿಂತ್ಕೋತಿದ್ದಂಗೆ ಯಾಕೆ ಈ ತರ ನಿಂತ್ಕೋತು ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದ್ವಿ. ನಮ್ಮ ಗೈಡ್ ಹೇಳ್ದ, "I think the lions are coming, that is why they alert" ಅಂದ. ಅದು ಆ ತರ ಹಂಗೆ ಬಂತು ಅಂದ್ರೆ ಗುಂಪಾಗಿ ನಿಂತ್ಕೊಂಡು ನಾಲ್ಕು ದಿಕ್ಕಲ್ಲಿ ನೋಡುತ್ತೆ. ಅದು ಫಸ್ಟ್ ವಾಸನೆ ಬರುತ್ತೆ ಅದಕ್ಕೆ, ಲಯನ್ ಬಂತ ಲೆಪರ್ಡ್ ಬಂತ ಅಂತ. ಅದು ಫಸ್ಟ್ ಲೆಪರ್ಡ್ಗೆಲ್ಲ ಏನು ಹೆದರಲ್ಲ ಅದು, ಯಾಕೆಂದ್ರೆ ಲೆಪರ್ಡ್ ಒಂದೇ ಇರತ್ತೆ ಯಾವಾಗ್ಲೂ, ಸಾಲಿಟರಿ ಅದು. ಜಿರಾಫೆ ಎಲ್ಲ ಹಂಟ್ ಮಾಡಕ್ಕಾಗಲ್ಲ. ಅದಕ್ಕೆ ಥ್ರೆಟ್ ಇರೋದು ಅಂತಂದ್ರೆ ಇದೇನೆ, ಲಯನ್ಸೇನೆ. ಅದು ಲಯನ್ಸ್ ಏನಂದ್ರೆ ಹದಿನೈದು ಇಪ್ಪತ್ತು ಸೇರ್ಕೊಂಡ್ಬಿಟ್ರೆ ಜಿರಾಫೆನ ಹೊಡೆದ್ಬಿಡುತ್ತೆ. ಹಂಗ್ ನಿಂತ್ಕೊಂಡು ಒಳ್ಳೆ ಒಂದು ಹೂವಿಂದು ಆಕಾರದಲ್ಲಿ ನಿಂತಿದೆ ಅದು. ನಾಲ್ಕು ತಲೆ ಒಂದು ಬಾಡಿ ತರ ಕಾಣಿಸ್ತಾ ಇದೆ ಅದು. ಅದು ಬಹಳ ಇಂಟ್ರೆಸ್ಟಿಂಗ್ ಆಸ್ಪೆಕ್ಟ್, ಯಾವ ತರ ಅದು ಅಷ್ಟು ದೂರದಲ್ಲಿ ಇರೋದನ್ನ ಹೆಂಗೆ ಸೆನ್ಸ್ ಮಾಡುತ್ತೆ ಅಂತ. ಅದು ಆ ತರ ನಿಂತ್ಕೊಂಡು ಇಪ್ಪತ್ತು ನಿಮಿಷ ಆದ್ಮೇಲೆ ಬಂತು ಲಯನ್ಸ್. ಅಷ್ಟು ದೂರದಲ್ಲೇನೆ, ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ದೂರದಲ್ಲೇ ಅದು ಸೆನ್ಸ್ ಮಾಡಿದೆ ಅದು ಲಯನ್ಸ್ ಬರ್ತಾ ಇದೆ ಅಂತ. ಅದು ಲಯನ್ಸ್ ಬಂದ ತಕ್ಷಣನೇ ಅದು ದೂರ ಹೊರಟೋಯ್ತು, ವಾಟರ್ ಬಾಡಿಯಿಂದ ದೂರ ಹೋಯ್ತು. ಆಮೇಲೆ ಲಯನ್ಸ್ ಎಲ್ಲ ಬಂದು ನೀರ್ ಕುಡಿತು. ಲಯನ್ಸ್ ಎಲ್ಲ ನೀರ್ ಕುಡಿದು ಹೋಗೋವರೆಗೂ ಅದು ತಿರುಗಿ ನೀರಿಗೆ ಬರ್ಲಿಲ್ಲ, ದೂರದಲ್ಲೇ ನಿಂತಿತ್ತು. ಲಯನ್ಸ್ ಎಲ್ಲ ನೀರ್ ಕುಡಿದು ಹೋದ್ಮೇಲೆ ಆ ಇದೆಲ್ಲ ತಿರುಗಿ ವಾಪಸ್ ಬಂತು.
ಈ ವಾಟರ್ ಬಾಡಿಗೆ ಬರ್ತಾವಲ್ಲ, ಎಲ್ಲ ಒಟ್ಟೊಟ್ಟಿಗೆ ಇರ್ತಾವಲ್ಲ, ಲಯನ್ ಆಗಿರ್ಬೋದು, ಚೀತಾ ಆಗಿರ್ಬೋದು, ಇರಲ್ಲ.
ಲಯನ್ ಬಂದಾಗ ಬೇರೆ ಯಾವ್ದು ಇರಲ್ಲ, ಹಾ ಎಲ್ಲ ದೂರ ಹೊರಟಾಗತ್ತೆ, ಇನ್ಕ್ಲೂಡಿಂಗ್ ಎಲಿಫೆಂಟ್ಸ್ ಎಲ್ಲ ದೂರ ಹೊರಟಾಗತ್ತೆ.
ಹ್ಮ್
ಬಟ್ ಒಂದು ಎರಡು ಲಯನ್ ಇದ್ರೆ ಎಲಿಫೆಂಟ್ಸ್ ಬಂದು ಅದನ್ನ ಓಡಿಸ್ಬಿಟ್ಟು ಇದು ಆರಾಮಾಗಿ ಕುಡಿಯತ್ತೆ. ಇದು ನಂಬರ್ ಜಾಸ್ತಿ ಇದ್ರೆ. ಲಯನ್ಸ್ ಬಂದಿದ್ದು ಇಪ್ಪತ್ತ ಇಪ್ಪತ್ತೆರಡು ಲಯನ್ಸ್ ಇತ್ತು ಅದು, ಮರಿಗಳು ಎಲ್ಲ ಸೇರಿ. ಅಷ್ಟು ದೊಡ್ಡ ಪ್ರೈಡ್ ಬಂತು ಅಂದ್ರೆ ಯಾರು ಇರೋದಿಲ್ಲ, ಅದು ಎಲ್ಲ ಓಡೋಗ್ಬಿಡುತ್ತೆ.
ಹ್ಮ್
ಬಟ್ ಹಂಡ್ರೆಡ್ಸ್ ಆಫ್ ಎಲಿಫೆಂಟ್ಸ್ ಬರುತ್ತೆ ಒಂದೊಂದ್ ಸತಿಗೆ, ನೂರು ನೂರು ಮೇಲೆ ಇತ್ತು ನಾವು ಎಣಿಸಿದಾಗ. ಆಮೇಲೆ ನೀವು ಮಧ್ಯಾಹ್ನ ಇದರಲ್ಲಿ ಆ ವಾಟರ್ ಬಾಡಿ ಇದು ಆಕ್ಟಿವಿಟಿ ನೋಡಿದ್ರೆ ಸಂತೆ, ಹೋಲ್ಸೇಲ್ ಮಾರ್ಕೆಟ್ ಅದು. ಪ್ರಾಣಿಗಳು, ಪಕ್ಷಿಗಳು, ಇದ್ರ ಇಷ್ಟು ಸೈಜ್ ಇಂದ ಹಿಡಿದು ಇಷ್ಟು ಸೈಜ್ ವರ್ಗೂ ಎಲ್ಲ ನೋಡ್ತೀರಾ. ಚಿಕ್ಕ ಆಂಟಲೋಪ್ ಇಂದ ಹಿಡಿದು ದೊಡ್ಡ ಎಲಿಫೆಂಟ್ ವರ್ಗೂ ಎಲ್ಲಾನು ನೀರಲ್ಲಿ ಇರುತ್ತೆ. ಮತ್ತೆ ಆಸ್ಟ್ರಿಚ್, ಬೇರೆ ಬೇರೆ ಪಾರಿವಾಳಗಳಂತೂ ಬೇಕಾದಷ್ಟು. ಇದೆಲ್ಲ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಜಕಲ್ಸ್ ಬರುತ್ತೆ. ಸ್ಯಾಂಡ್ ಕ್ರೋಸ್, ಸ್ಯಾಂಡ್ ಕ್ರೋಸ್ ಪಕ್ಷಿ ಅದು ದಿನಕ್ಕೆ ಎರಡು ಸತಿ ವಾಟರ್ಗೆ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ಎಲ್ಲೇ ಹೋಗಿ ನಿಮ್ಗೆ ವಾಟರ್ ಬಾಡಿ ಹತ್ರ ನೀವು ವೆಯ್ಟ್ ಮಾಡಿದ್ರೆ ಸ್ಯಾಂಡ್ ಕ್ರೋಸ್ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ನಿಮ್ಗೆ. ಯಾಕೆ ಅಂತಂದ್ರೆ ಅದು ಈ ಮರಿಗಳು ಇರುತ್ತಲ್ಲ, ಮರಿಗಳನ್ನ ನೀರಿಗೆ ಕರ್ಕೊಂಬರಲ್ಲ ಅದು. ಗಂಡು ಮತ್ತೆ ಹೆಣ್ಣು ಎರಡೂನು ನೀರಲ್ಲಿ ಕೂತ್ಕೊಂಡು ಅದ್ರದ್ದು ರೆಕ್ಕೆಗಳನ್ನ ನೀರಲ್ಲಿ ನೆನೆಸ್ಕೊಳ್ಳುತ್ತೆ.
ನೀರಲ್ಲಿ ನೆನೆಸ್ಕೊಂಡು ಫ್ಲೈ ಮಾಡುತ್ತೆ. ಮರಿಗಳು ಅದರಿಂದಾನೇ ನೀರು ಕುಡಿಯೋದು. ಸೊ ಹಿಂಗಾಗಿ ನಿಮ್ಗೆ ವಾಟರ್ ಬಾಡಿ ಹತ್ರ ಸ್ಯಾಂಡ್ ಗ್ರೋವ್ಸ್ ಅಂದ್ರೆ ಹಂಡ್ರೆಡ್ಸ್ ಹಂಡ್ರೆಡ್ಸ್ ಬರುತ್ತೆ, ಅದು ನೋಡಕ್ಕೆ ಸಿಗುತ್ತೆ. ತುಂಬಾ ಪ್ರಾಣಿಗಳು ಒಟ್ಟೊಟ್ಟಿಗೆ ಇರುತ್ತೆ. ಅದು ತುಂಬಾ ಹೀಟ್ ಆದಾಗ ಎಲ್ಲದಕ್ಕೂ ನೀರ್ ಬೇಕೇ ಬೇಕು, ಎಲ್ಲಾನು ಬರುತ್ತೆ ಅದ್ರಲ್ಲಿ.
ಅಲ್ಲಿ ಯಾವ್ದಾದ್ರು ಹೈಡ್ಗಳು ನೋಡಿದ್ರ?
ಹೈಡ್ ಇದೆ. ಕಿಂಗ್ ನಹಾಲೆ ಅಂತ ಒಂದು ಲಾಡ್ಜ್ ಅಲ್ಲಿ ಇದ್ವಿ. ಅದು ಪ್ರೈವೇಟ್ ಗೇಮ್ ರಿಸರ್ವ್, ಅದು ಅವ್ರದೇ ಅವ್ರದೇ ಜಾಗ ಅದು. ನೀವು ಆ ಲಾಡ್ಜ್ ಅಲ್ಲಿ ಸ್ಟೇ ಮಾಡಿದ್ರೆ ಮಾತ್ರನೇ ಅಲ್ಲಿ ಅವರೇ ಕರ್ಕೊಂಡು ಹೋಗ್ತಾರೆ. ಅದು ಲಾಡ್ಜ್ ಇಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಒಂದು ಕಂಟೈನರ್ ಅಲ್ಲಿ ಓಲ್ಡ್ ಕಂಟೈನರ್ ತಗೊಂಡು ಕಟ್ ಮಾಡಿ ಇದ್ ಮಾಡಿದ್ದಾರೆ, ಹೈಡ್ ತರ ಮಾಡಿದ್ದಾರೆ. ಅದನ್ನ ವಾಟರ್ ಬಾಡಿ ಹತ್ರ ಮೇಲ್ಗಡೆ ಸ್ಟಿಲ್ಟ್ ಹಾಕ್ಬಿಟ್ಟು ಇದ್ ಮಾಡಿದ್ದಾರೆ. ನೀವು ಒಳಗಡೆ ಹೋಗಿ ಅವನು ಡೋರ್ ಎಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. You are hundred percent safe. ನೀವು ಲಯನ್ ನಿಮ್ ಮುಂದೆ ಇರುತ್ತೆ, ನೀವೇನ್ nothing to worry, you are safe. Hundreds of elephants ಬರುತ್ತೆ, ಲಯನ್ಸ್ ಬರುತ್ತೆ, ಯಾವ್ದು ಬಂದ್ರು ನಿಮ್ಗೇನು ಆಗೋದಿಲ್ಲ ಅದ್ರಲ್ಲಿ. ಆ ತರ ಇದೆಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಇದು ಏನಂದ್ರೆ ನಿಮ್ಗೆ ವೈಲ್ಡ್ ಲೈಫ್ ಫೋಟೋಗ್ರಫಿ ಮತ್ತೆ ವ್ಯೂಯಿಂಗ್ ಬಿಕಮ್ಸ್ ಈಸಿ. ಈ ತರ ನೀವು ಅಷ್ಟು ಕ್ಲೋಸ್ ಪ್ರಾಕ್ಸಿಮಿಟಿನಲ್ಲಿ ನೋಡಕ್ಕಾಗೋದು ಇವೆಲ್ಲ ಆ, ತುಂಬಾ ಈಸಿ ಆಗುತ್ತೆ ಹಂಗ್ ಮಾಡೋದು.
ಅಲ್ಲಿ ಆನೆಗಳ ತರ ಈ ಗೆಂಡಾಮೃಗಗಳ ಸಂಖ್ಯೆ ಕೂಡ ಜಾಸ್ತಿ ಇದೆಯಾ?
ಓ, ಫಸ್ಟ್ ಕ್ಲಾಸ್ ಆಗಿದೆ. ಅಲ್ಲಿ both black and white rhino ಎರಡೂ ಇದೆ. ನಾವು ಎರಡೂ ಶೂಟ್ ಮಾಡಿದ್ವಿ, ಬ್ಲ್ಯಾಕ್ ರೈನೋನು ಮಾಡಿದ್ವಿ, ವೈಟ್ ರೈನೋನು ಮಾಡಿದ್ವಿ. ಇದರಲ್ಲಿ ಒಂದು ಏನ್ ತಿಳ್ಕೊಬೇಕು ಅಂದ್ರೆ, rhino, black rhino, white rhino colour change ಆಗಲ್ಲ, ಎರಡು ಒಂದೇ ಕಲರ್ ಇದೆ.
ಹ್ಮ್
Size of the mouth, mou mouth shape ಮತ್ತೆ ಸೈಜ್. ವೈಟ್ ರೈನೋಗೆ ವೈಡ್ ಮೌತ್, ಅದು ವೈಡ್ ಹೋಗ್ಬಿಟ್ಟು ವೈಡ್ ಮೌತ್ ಹೋಗ್ಬಿಟ್ಟು ಅದು ವೈಟ್ ರೈನೋ ಆಗ್ಬಿಟ್ಟಿದೆ.
ವೈಟ್ ಅಲ್ಲ, ವೈಲ್ಡ್.
ಆಕ್ಚುಲ್ ಆಗಿ ಅದು ವೈಟ್ ಅಂತ ಆಗ್ಬೇಕದು, ಅದು ವೈಟ್ ಆಗೋಗಿದೆ. ಅದು ವೈಟ್ ರೈನೋ Black Rhino ಆಗಿದೆ. ವೈಟ್ ರೈನೋಗೆ ಬಾಯಿ ಈ ತರ ಅಗಲ ಇರುತ್ತೆ, ಅದು ಹಸು ತರ. ಅದು ಕೆಳಗಡೆ ಗ್ರೇಸ್ ಮಾಡುತ್ತೆ, ಹುಲ್ಲು ಇದನ್ನ ಗ್ರೇಸ್ ಮಾಡುತ್ತೆ. ಬ್ಲ್ಯಾಕ್ ರೈನೋಗೆ ಪಾಯಿಂಟೆಡ್ ಮೂತಿ, ಲಿಪ್ಸ್ ಅದ್ರದ್ದು ಪಾಯಿಂಟೆಡ್ ಇರುತ್ತೆ. ಅದು ಈ ಶ್ರಬ್ಸ್ ಅಲ್ಲಿ ಫೀಡ್ ಮಾಡುತ್ತೆ. So feeding method is different ಎರಡಕ್ಕೂ. ಎರಡರದ್ದು ಕಲರು ನಯ ಒಂದೇ ಕಲರ್ ಇದೆ. ಮತ್ತೆ ಬ್ಲ್ಯಾಕ್ ರೈನೋ ಬಂದು ಇವಾಗ ಕ್ರಿಟಿಕಲಿ ಎಂಡೇಂಜರ್ಡ್. ನಾವು ಇಲ್ಲಿ ಸುಮಾರು ಬ್ಲ್ಯಾಕ್ ರೈನೋಸು ನೋಡಿದ್ವಿ, ವೈಟ್ ರೈನೋಸು ನೋಡಿದ್ವಿ. ಮತ್ತೆ ಪರ್ಸನಲಿ ನನಗೆ ಎರಡು ರೈನೋ ಇಮೇಜ್ ಬಹಳ ಫೇವರೇಟ್ ಇದ್ರಲ್ಲಿ, ಈ ಟ್ರಿಪ್ ಅಲ್ಲಿ. ಅದೇನಂದ್ರೆ ನಾಲ್ಕು ರೈನೋ ಒಟ್ಟಿಗೆ ನಡ್ಕೊಂಡ್ ಬಂತು, ದೊಡ್ಡ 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 ಅಂತ ಬಂತದು. ಅದು ಬಂದಾಗ ಡಸ್ಟ್ ಎದ್ದೇಳ್ತಾ ಇತ್ತು ಹಿಂದ್ಗಡೆಯಿಂದ. ಮತ್ತೆ evening light around five five thirty, ಅದು ಈವ್ನಿಂಗ್ ಲೈಟ್ ಕರೆಕ್ಟ್ ಆಗಿ ಅದ್ರ ಮೇಲೆ ಬೀಳ್ತಾ ಇದೆ, ಹಿಂದ್ಗಡೆ ಡಸ್ಟ್ ಬರ್ತಾ ಇದೆ. ಅದು ಒಂದು ಮೇಲ್ ಅಂಡ್ ಅದ್ರ ಮರಿ ಎರಡು ಪಕ್ಕ ಪಕ್ಕ ಇದೆ. ಸೊ ಇದು ನನ್ಗೆ ಪರ್ಸನಲಿ ತುಂಬಾ ಫೇವರೇಟ್ ಇಮೇಜ್ ಇದು. Rhinos are in good numbers.
ಈ ಜಿರಾಫೆಗಳು ವಾಟರ್ ಫಾಲ್ ಹತ್ರ ಬಂದಾಗ ಅಷ್ಟು ಎತ್ತರ ಇರುತ್ತಲ್ಲ ಜಿರಾಫೆ, ಕಾಲು ಉದ್ದ, ತಲೆನೂ ಉದ್ದ, ನೀರ್ ಹೆಂಗ್ ಕುಡಿಯುತ್ತೆ?
ಹಾ
ಬಗ್ಗಿದ್ರೆ ನೀರ್ ಸಿಗುತ್ತಾ ಅದಕ್ಕೆ?
ಹಾ ಅದ್ರದ್ದು ನೀರ್ ಕುಡಿಯೋದೇ ಪಾಪ ಅದ್ರದ್ದು ದೊಡ್ಡ ಪ್ರೋಸೆಸ್ ಅದು. ಫಸ್ಟ್ ಬಂದು ಅದು ಸುಧಾರಿಸ್ಕೊಳ್ಳುತ್ತೆ, ಜಾಸ್ತಿ ದೂರದಿಂದ ನಡ್ಕೊಂಡ್ ಬಂದು ಫಸ್ಟ್ ಸುಧಾರಿಸ್ಕೊಳ್ಳುತ್ತೆ. ಆಮೇಲೆ ನೀರ್ ಹತ್ರ ಬಂದು ಎರಡು ಕಾಲ್ನ ಹಿಂಗೆ ಅಗಲ ಮಾಡುತ್ತೆ. ಹಿಂಗೆ ಅಗಲ ಮಾಡಿ ಆ ತಲೆನ ಪೂರ್ತಿ ಹಿಂಗೆ ಬಗ್ಸಿ ನೀರ್ಗೆ ಹಾಕತ್ತೆ ಬಾಯಿ. ಅದು ಯಾವ ತರ ನೀರ್ ಕುಡಿಯೋದು ಅಂದ್ರೆ ಸಕ್ ಮಾಡತ್ತೆ ಅದು, ಸಕ್ಷನ್ ಅದು. ಅದಕ್ಕೆ ಇಷ್ಟುದ್ದ ಕತ್ತಿರುತ್ತಲ್ಲ, ಅದ್ ಸಕ್ ಮಾಡ್ಬೇಕು. ಆಮೇಲೆ ತಲೆನ ಹಿಂಗ್ ಮೇಲೆ ಎತ್ಬೇಕು, ಆವಾಗ್ಲೇ ನೀರು ಒಳಗಡೆ ಹೋಗೋದು ಅದಕ್ಕೆ. ಒಂದು ಎರಡು ಜಿರಾಫೆನ ನಾನು ಬೇರೆ ತರ ನೀರು ಕುಡಿಯೋದು ಅಬ್ಸರ್ವ್ ಮಾಡಿದೆ. ಅದು ಈ ಕಾಲ್ನ ಈ ತರ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ನೀರು ಕುಡಿತಾ ಇತ್ತು. ಇದು ಫಸ್ಟ್ ಟೈಮ್ ನಾನು ಆ ತರ ನೋಡಿದ್ದು, ಇದು ಬೇರೆ ಕಡೆ ಎಲ್ಲೂ ನೋಡಿರ್ಲಿಲ್ಲ. ಅದು ಎರಡು ಮಾತ್ರ ಆ ತರ ಸಪರೇಟ್ ಬೇರೆ ತರ ನೀರು ಕುಡಿತಾ ಇತ್ತು. ಇಲ್ದಿದ್ರೆ ಇದು ರೆಗ್ಯುಲರ್ ಆಗಿ ಒಂದೇ ತರನೇ ನೀರು ಕುಡಿಯೋದು. ಮತ್ತೆ ಇದು ಜಿರಾಫೆ ಯಾವಾಗ್ಲೂ ನೀರ್ ಕುಡಿಯೋ ಟೈಮಲ್ಲಿ ಅದು ಕಾಲ್ ಹಿಂಗ ಅಗಲ ಮಾಡ್ಕೊಂಡಿರ್ತಲ್ಲ, that is the most difficult time ಅದಕ್ಕೆ. ಆ ಟೈಮಲ್ಲಿ ಲಯನ್ ಇದೆಲ್ಲ ಏನಾದ್ರು ಅಟ್ಯಾಕ್ ಮಾಡಿದ್ರೆ ಅದು ಸೆಲ್ಫ್ ಡಿಫೆನ್ಸ್ಗೆ ರೆಡಿನೇ ಇರೋದಿಲ್ಲ. ಅದು ಅದು ವಾಪಸ್ಸು ವಾ ಇದು ಬಂದು ಪೊಸಿಷನ್ ತಗೊಂಡು ಓಡಕ್ ಶುರು ಮಾಡೋದಕ್ಕೆ it will take some time. ಆ ಟೈಮಲ್ಲಿ ಇದು ಲಯನ್ಸ್ ಅಟ್ಯಾಕ್ ಮಾಡುತ್ತೆ ಅದನ್ನ. ಅದು ಅದಕ್ಕೆ ಸ್ವಲ್ಪ ಡೇಂಜರಸ್ ಟೈಮ್ ಅದಕ್ಕೆ ನೀ ನೀರ್ ಕುಡಿಯೋದು.
ಸೊ ಆ ಟೈಮಲ್ಲಿ ಸುತ್ತಮುತ್ತ ಎಲ್ಲ ನೋಡಿ ಇಲ್ಲ ಅನ್ನೋದನ್ನ ಗಮನಿಸಿ
ಹೌದು, ಅದು ಅದಕ್ಕೆ ಅದು ಒಂದು ನೀರ್ ಕುಡಿತಾ ಇದ್ರೆ ಇನ್ನೊಂದು ಅಬ್ಸರ್ವ್ ಮಾಡ್ತಾ ಇರುತ್ತೆ, ಅಥವಾ ನಾಲ್ಕೈದು ನೀರ್ ಕುಡಿತಿದ್ರು ಒಂದು ಅಬ್ಸರ್ವ್ ಮಾಡ್ತಾ ಇರುತ್ತೆ. So one is always watching. ಎಲ್ಲಾ ಪ್ರಾಣಿಗಳಲ್ಲೂ ಅಷ್ಟೇ, ಇನ್ಕ್ಲೂಡಿಂಗ್ ಮೀರ್ ಕ್ಯಾಟ್, ಚಿಕ್ಕ ಪ್ರಾಣಿ ಅದರಲ್ಲೂ ಅಷ್ಟೇನೆ. ಅದೆಲ್ಲ ಹಂಟ್ ಮಾಡ್ತಾ ಇದ್ರೆ ಒಂದು ನಿಂತ್ಕೊಂಡು ಹಿಂಗೆ ವಾಚ್ ಮಾಡ್ತಾ ಇರತ್ತೆ, ಎಲ್ಲಾ ಕಡೆ ವಾಚ್ ಮಾಡುತ್ತೆ. ಒಂದೇನಾದ್ರು ಬಂತು, ಒಂದು ಈಗಲ್ ಬಂತು ಏನೋ ಬಂದ್ರೆ ಒಂದು ವಾರ್ನಿಂಗ್ ಕೊಡುತ್ತೆ, ಕಿಕ್ ಅನ್ನತ್ತೆ, ಎಲ್ಲಾನು ಇದರಲ್ಲಿ ಹಳದಲ್ಲಿ ಹೊರ್ಟೋಗತ್ತೆ. ಆ ಬಿಲ ಇರುತ್ತೆ ಅದ್ರದ್ದು, ಎಲ್ಲ ಬಿಲದೊಳಗೆ ಹೊರ್ಟೋಗತ್ತೆ. ಇದು ಎಲ್ಲಾ ಪ್ರಾಣಿಗಳನ್ನು ಅಷ್ಟೇ, ವೈಲ್ಡ್ ಹಾರ್ಟ್ ಬೀಸ್ಟ್ ಅಲ್ಲೂ ಅಷ್ಟೇ, ಕೋಕ್ಸ್ ಹಾರ್ಟ್ ಬೀಸ್ಟ್ ಅಂತ ಇದೆ, ಎಲ್ಲದರಲ್ಲೂ ಒಂದು ವಾಚ್ ಮಾಡ್ತಾನೆ ಇರುತ್ತೆ. ಅದು ಮಿಕ್ಕಿದ್ದೆಲ್ಲಾನು ಫೀಡ್ ಮಾಡ್ತಾ ಇರುತ್ತೆ. ಮತ್ತೆ they take turns, ಒಟ್ಟಿಗೆ ಎಲ್ಲಾನು ಒಂದೇ ಸತಿ ಇದಿರೋದಿಲ್ಲ. ಆಮೇಲೆ ಅದು ಫೀಡ್ ಮಾಡಕ್ ಶುರು ಮಾಡಿದಾಗ ಬೇರೆ ಹೋಗಿ ನಿಂತ್ಕೊಳ್ಳುತ್ತೆ. ಈ ತರ ನಿಮ್ಗೆ ನೋಡಕ್ಕೆ ಸಿಗತ್ತೆ ಈ ತರದೆಲ್ಲ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಸಾವಿರಾರು ಕಿಲೋಮೀಟರ್ ಹೋಗಿ ಹತ್ತಾರು ದಿನ ಅಲ್ಲಿ ಉಳಿದು ಸಿಕ್ಕಿದ್ದನ್ನ ಊಟ ಮಾಡಿ ನಮ್ಗೆ ನಮೀಬಿಯಾ ಅಂತ ತೋರಿಸಿದಿರಿ, Etosha National Park ಅಲ್ಲಿರುವಂತ ಪ್ರಾಣಿಗಳನ್ನ ತೋರಿಸಿದಿರಿ.
ಹ್ಮ್
ನಾವ್ ಎಲ್ಲೆಲ್ಲೋ ಕೇಳಿದ್ವಿ ಅಷ್ಟೇ ಕೆಲವು ಪ್ರಾಣಿಗಳ ಹೆಸರು. ನಮಗೆ ನೋಡಿ ಜಿರಾಫೆನ ಝೂನಲ್ಲಿ ನೋಡಿದ್ವಿ ಹೊರತು ಜಿರಾಫೆ ಅಲ್ಲಿಂದ ಬಂದಿದೆ ಅಂತ ಗೊತ್ತಿರಲಿಲ್ಲ. ಈ ತರದ ಎಲ್ಲ ವಿಚಾರಗಳನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ. ನಮ್ಮ Nade Nudi ವೀಕ್ಷಕರು ಕೂಡ ತುಂಬಾ ಸಂತೋಷ ಪಡ್ತಾ ಇದ್ದಾರೆ ಈ ತರದ ಪ್ರಾಣಿಗಳನ್ನ, ಪಕ್ಷಿಗಳನ್ನ ನೋಡ್ತಾ. ನಿಮಗೆ Nade Nudi ವೀಕ್ಷಕರ ಪರವಾಗಿ Thank you sir.
ಧನ್ಯವಾದಗಳು. ನನಗೆ I believe in sharing of knowledge. ಬರೀ ನಾನು ಫೋಟೋಗ್ರಾಫ್ ಮಾಡ್ಕೊಂಡು ನನ್ನ ಹತ್ರನೇ ಇಟ್ಕೊಂಡ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಸೊ ನಾನು ನೋಡಿದ್ದನ್ನ, ನಾನು ತಿಳ್ಕೊಂಡಿದ್ದನ್ನ ಒಂದ್ ನಾಲ್ಕು ಜನಕ್ಕೆ ತಿಳಿಸಿದ್ರೆ ನನಗೆ ಬಹಳ ಸಂತೋಷ. ನೀವು ಅದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದ್ದೀರಾ. ನಾನು ಏನ್ ನೋಡಿದೀನಿ, ಏನ್ ಫೋಟೋಗ್ರಾಫ್ ಮಾಡಿದೀನಿ ಅಂತ ಪ್ರಪಂಚಕ್ಕೆ ತೋರ್ಸೋದ್ರಲ್ಲಿ ನೀವು ನನಗೆ ಹೆಲ್ಪ್ ಮಾಡ್ತಾ ಇದ್ದೀರಾ. I am also equally thankful to you. Thank you sir.
ಇಷ್ಟಕ್ಕೆ ನಿಲ್ಲಲ್ಲ. ಏನಕ್ಕೆ ಅಂದ್ರೆ ಇದು ಅಕ್ಟೋಬರ್, ಆದ್ರೆ ಈ ಅಕ್ಟೋಬರ್ ಅಲ್ಲಿ ಈ ಎಪಿಸೋಡ್ ಯಾವತ್ತು ಬರುತ್ತೆ ಅಂತ ನಾನು ಹೇಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಬೇರೆ ಬೇರೆ ಎಪಿಸೋಡ್ಸ್ ಇನ್ನೂ ಇರೋದ್ರಿಂದ. ಆದ್ರೆ ಸರ್ ಈ ತಿಂಗಳಲ್ಲಿ ಅಂಟಾರ್ಟಿಕಾಕ್ಕೆ ಹೋಗ್ತಾ ಇದ್ದಾರೆ. ನಾವು ನಿಮ್ಮೆಲ್ಲರ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ದಯವಿಟ್ಟು ಒಂದಷ್ಟು ವಿಡಿಯೋ ಮಾಡ್ಕೊಂಡ್ ಬನ್ನಿ ಅಂತ
ಖಂಡಿತ ಈ ಸತಿ ಮಾಡ್ತೀನಿ.
ಒಪ್ಕೊಂಡಿದ್ದಾರೆ. ಸೊ ಅಂಟಾರ್ಟಿಕಾ ಟ್ರಿಪ್ ಸುಮಾರು ಇಪ್ಪತ್ತೊಂದು ದಿನ ಸರ್, ಇಪ್ಪತ್ತೊಂದು ದಿನದ ಭರಪೂರ ಸಂಭ್ರಮ ನಮಗೆ ಸಿಕ್ಕತ್ತೆ.
ಇಪ್ಪತ್ತೊಂದು ದಿನ. ಮತ್ತೆ ಟ್ರಾವೆಲ್ ಇದೆಲ್ಲ ಸೇರಿ ಟ್ವೆಂಟಿ ಏಯ್ಟ್ ಡೇಸ್.
ಹಾ
ನಾವು ವಾಪಸ್ ಬರೋಷ್ಟರಿಗೆ ನವೆಂಬರ್ ಹದಿನೈದಕ್ಕೆ ಬರ್ತೀನಿ ವಾಪಸ್.
ಹ್ಮ್ ನವೆಂಬರ್ ಹದಿನೈದಕ್ಕೆ ಬಂದ ಮೇಲೆ ಮತ್ತೆ ಸರ್ನ ಭೇಟಿ ಮಾಡಿ ಅಲ್ಲಿಯ ಎಲ್ಲ ವಿಚಾರಗಳನ್ನ ಮತ್ತೆ ತಿಳ್ಕೊಳ್ಳೋಣ. ಆ ಪ್ರವಾಸದ ಸಂಪೂರ್ಣ ಜರ್ನಿಯನ್ನು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡ್ಕೊಂಡ್ ಬರ್ತಾರೆ. ಸರಿ, ವಿಡಿಯೋನ ನೋಡ್ಕೊಂಡು ಸಂತೋಷ ಪಡೋಣ. Thank you.